ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಸ್ವಾಗತ ಕುರುನಂದನ, ಸರಿಗ ಪರಿಸ ಸ್ವಾಗತ ಸ್ವಾಗತ ಕುರುನಂದನ.
ಅರ್ಜುನ, ಒಂದು, 11, 11 ಅಕ್ಷೋಹಿಣಿ ಸೇನಾ ಬಲ.
ನಾಟಕಗಳು ಇನ್ನೂ ಜೀವಂತವಾಗಿರುವುದಕ್ಕೆ ಗ್ರಾಮೀಣ ಭಾಗದ ಕಲಾ ಪೋಷಕರುಗಳೇ ಕಾರಣ ಎಂದು ಮಾಜಿ ವಿಧಾನಪರಿಷತ್ ಸದಸ್ಯ ಎಂಎ ಗೋಪಾಲಸ್ವಾಮಿ ಹೇಳಿದರು. ಹಾಸನ ಜಿಲ್ಲೆಯ ಶ್ರವಣಬೆಳಗೊಳ ಸಮೀಪದ kumbenahalli ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಶ್ರೀಕೃಷ್ಣ ಸಂಧಾನ ಅಥವಾ ಭೀಮ ದುರ್ಯೋಧನರ ಗದಾಯುದ್ಧ ನಾಟಕ ಕಾರ್ಯಕ್ರಮಕ್ಕೂ ಮುನ್ನ ಮಾತನಾಡಿದ ಅವರು, ದೇಶ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಬದಲಾಗುತ್ತಿದ್ದರೂ ಗ್ರಾಮೀಣ ಭಾಗದಲ್ಲಿ ಮಾತ್ರ ಸಂಸ್ಕೃತಿ, ಸಂಪ್ರದಾಯ, ಪೌರಾಣಿಕ ನಾಟಕಗಳು ಇನ್ನೂ ಜೀವಂತವಾಗಿದೆ. ಇದಕ್ಕೆ ಕಾರಣ ಗ್ರಾಮೀಣ ಭಾಗದಲ್ಲಿರುವ ಕಲಾಪೋಷಕರು ಮತ್ತು ಗ್ರಾಮೀಣಾ ಕಲಾವಿದರೇ ಕಾರಣ ಎಂದರು.
ಇಟ್ಟು ಬಂದ್ಬಿಟ್ರೆ ರೈತರು ಬೆಂಗಳೂರಿಗೆ ಹೋಗಿ ಸೇರ್ಕೊಂಡ್ಬಿಡ್ತೀವಿ. ಪಾಪ ಈಕೆ ಪದ್ಮಾವತಿ ಅವರು ಬೆಂಗಳೂರಿಗೆ ಹೋಗಿ ಮತ್ತೆ ವಾಪಸ್ ಬಂದು ಕಾಂತರಾಜಪುರದಲ್ಲಿ ಹಸುಗಳು ಸಾಕೊಂಡು ನೀವೆಲ್ಲ ಹೋಗಿ ನೋಡಬೇಕು. ನಾವು ರೈತರು ಅನ್ಸ್ಕೊಳ್ಳೋದು ನಾಚಿಕೆ ಆಗ್ಬಿಡ್ತೈತೆ. ನಾವು ಸ್ಟೈಲ್ ಪಾಡ್ಯ ಹಾಕೊಂಡು ಹೋಗ್ಬಿಡ್ತೀವಿ. ಅವರು ಖಂಡಿತ ರೈತ ಕುಟುಂಬದ ಮಗಳೇ, ಈ ಗ್ರಾಮದ ಮಗಳಲ್ಲ. ಈ ನಾಟಕದಲ್ಲಿ ಬರ್ತಕ್ಕಂಥ ಒಳ್ಳೆ ಪಾತ್ರಗಳು ಏನಿದೆ ಅದನ್ನ ನಾವು ತಗೊಂಡು ಮತ್ತೆ ಅದ್ರಲ್ಲಿ ಆಗ್ತದೆ ಅಂತಕ್ಕಂಥದ್ದನ್ನ ಎಲ್ಲರೂ ಕೂಡ ನಾವು ಮನೋರಂಜನೆ ಮಾಡ್ಕೊಂಡು ಜೀವನವನ್ನ ಮಾಡೋಣ. ಈ ಗ್ರಾಮ ಯಾವಾಗಲೂ ಅಣ್ಣ ತಮ್ಮದಿರು ಆಗಿರ್ತೀರ. ನಾನು ಕೂಡ ಈ ಡೈರಿ ಓಪನ್ ಬಂದಾಗ ಬರುಕ್ಕಿದ್ದಾಗ ಬಂದಿದ್ದೆ ನಾನು ಈ ಕಾರ್ಯಕ್ರಮಕ್ಕೆಲ್ಲ ನಿಮ್ಮ ಜೊತೆ. ನಾನು ಕೂಡ ಸಣ್ಣ ಪುಟ್ಟ MLC ಆಗಿದ್ದಾಗ ಲೈಟು ಮತ್ತೊಂದು ಹಾಕ್ಸಿದ್ದೀನಿ. ನನಗೂ ಒಂದು 80,000 ಓಟ ಈ ತಾಲೂಕಲ್ಲಿ ಕೊಟ್ಟಿದ್ದಾರೆ. ಆ ಋಣ ತೀರಿಸ್ತಕ್ಕಂಥ ನಮ್ಮ ಸರ್ಕಾರ ಸಿದ್ದರಾಮಯ್ಯನವರು, DK Shivakumar ಸರ್ಕಾರ ಇದೆ. ಯಾವುದೇ ಕೆಲಸ ಕಾರ್ಯಗಳಲ್ಲಿ ಮಾಡುವಂಥದ್ದಾಗ್ತದೆ ಅಂತ ಹೇಳಿ ನಾಟಕಕ್ಕೆ ಸಮಯ ಆಗಿರೋದ್ರಿಂದ ನನ್ನ ಸಹೋದರಿ ನಮ್ಮನ್ನು ಹೋಗ್ಲಿ ನಿಮ್ಮನ್ನು ಹೊಗಳಿದ್ದಾರೆ ಅಂತ ಹೇಳಿ, ಮತ್ತು ಹಾರ್ಮೋನಿಯಂ ಅಷ್ಟು ಒಳ್ಳೆ ಕಲಾವಿದರು ಇವರೆಲ್ಲರೂ ಕೂಡ ಚೆನ್ನಾಗಿ ನಡೆಸ್ಕೊಡ್ತಾರೆ. ಎಲ್ರಿಗೂ ಅಭಿನಂದಿಸಿ ನಾಟಕ ಮಾಡ್ತಕ್ಕಂಥದ್ದು ಅಷ್ಟು ಸುಲಭದ ಮಾತಲ್ಲ. ಆ ಸಮಯ, ಹಣ ಖರ್ಚು, ಈ ಒಂದು ಈ ಕಲಿಯುಗದಾಗೂ ಕೂಡ ಈ ರಾಮಾಯಣ ಮಹಾಭಾರತವನ್ನ ಚೆನ್ನಾಗಿ ನಾಟಕವನ್ನ ಮಾಡ್ತಾ ಇದ್ದಾರೆ ನಮ್ಮ ತಾಲೂಕಿನಲ್ಲಿ ಹೇಳಿ ಎಲ್ಲ ಕಲಾವಿದರಿಗೂ ಅಭಿನಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಮೋಹ, ಮದ, ಮಾತ್ಸರ್ಯವೆಂಬ ದುರ್ಗುಣಗಳಿಂದ ಉನ್ಮತ್ತನಾಗಿ ಮೆರೆಯುತ್ತಿದ್ದಾನೆ.
ಈ ದುರ್ಗುಣಗಳನ್ನು ಹೋಗಲಾಡಿಸಿ ಧರ್ಮ ಸ್ಥಾಪಿಸಲೆಂದೇ ನಾನು ಈ ಯುಗದಲ್ಲಿ ಲಲಿತ ಕಲಾ ಕೃಷ್ಣನಾಗಿ ಅವತಾರವೆತ್ತಿದ್ದೇನೆ.
ಇನ್ನು kurukshetra ನಾಟಕಗಳಲ್ಲಿ ಬರುವ ಕೆಲವು ಸನ್ನಿವೇಶಗಳು ಮತ್ತು ಪಾತ್ರಗಳು ಮಾನವನ ಕೆಲವು ಕೆಟ್ಟ ಗುಣಗಳನ್ನು ಬದಲಾಯಿಸುವಂತಹುದಾಗಿದ್ದು, ಅವುಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡಾಗ ಬದುಕು ಸಾರ್ಥಕತೆ ಕಾಣುತ್ತದೆ. ನಾನು ವಿಧಾನಪರಿಷತ್ ಸದಸ್ಯನಾಗಿದ್ದಾಗ ಸರ್ಕಾರದ ಅನುದಾನದಲ್ಲಿ ಗ್ರಾಮೀಣ ಭಾಗದ ಕೆಲವು ಮೂಲಸೌಕರ್ಯಕ್ಕೆ ಹೆಚ್ಚು ಒತ್ತು ಕೊಟ್ಟಿದ್ದೇನೆ. ಮುಂದಿನ ದಿನದಲ್ಲಿ ನಮ್ಮ ಸರ್ಕಾರ ಗ್ರಾಮೀಣ ಭಾಗದ ಜನರ ಜೀವನವನ್ನು ಉನ್ನತೀಕರಣಕ್ಕಾಗಿ ಮತ್ತಷ್ಟು ಯೋಜನೆಗಳನ್ನು ರೂಪಿಸಲಿದೆ ಎಂದರು.
ಆದರೂ ಆ ಉದ್ದೇಶವನ್ನು ಪೂರ್ಣಗೊಳಿಸಲಾರದೆ ನವಪೀಳಿಗೆಯು ಈ ಘನಘೋರ ಯುದ್ಧದಿಂದಾಗುವ ಪರಿಣಾಮಗಳಿಂದ ಶಾಂತಿ, ಸಮಾನತೆ ಇವುಗಳೆಲ್ಲವನ್ನು ಅನುಸರಿಸಿ ತಮ್ಮ ತಮ್ಮ ಧರ್ಮವನ್ನು ಅನುಸರಿಸುವರು, ತಮ್ಮ ತಮ್ಮ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳುವರು. ಇದೇ ಈ ಲಲಿತ ಕಲಾ ಕೃಷ್ಣನ ಉಪದೇಶ, ಉಪದೇಶ. ಇದೇ ಈ ಲಲಿತ ಕಲಾ ಕೃಷ್ಣನ ಉಪದೇಶ.
ಇನ್ನು ಇದೇ ವೇಳೆ ಹಿರಿಯ ನಾಟಕ ಕಲಾವಿದರುಗಳಾದ Chinnaswamy, Vasanth, Deepu, S K Prem, Madhu H R Girish, Anil Dinka, Shankar, Manjunath, Shivaramegowda, Sunil BMTC, Hosahalli Kiran ಮುಂತಾದವರನ್ನು ಸನ್ಮಾನ ಮಾಡುವ ಮೂಲಕ ಗೌರವಿಸಲಾಯಿತು.
ವಿಶ್ರಾಂತಿ ವೈರಿ ಕುರುಕುಲ ಅಧಮರನು, ವೈರಿ ಕುರುಕುಲ ಅಧಮರನು
ನಾಟಕದ ಸಂಗೀತ ನಿರ್ದೇಶಕ ಕೆಎಲ್ ಚೆನ್ನಕೇಶವ, ಹಿನ್ನೆಲೆ ಧ್ವನಿ ಸಚಿನ್ ರಂಗರಾಜು, ತಬಲ ಸಾಗರ್ ಬೆಂಗಳೂರು. ಅರಸೀಕೆರೆಯ ಬಂದೂರು ಗ್ರಾಮದ ಸುಪ್ರಸಿದ್ಧ ಸಿದ್ದಲಿಂಗೇಶ್ವರ Drama ಸೀನ್ಸ್ ವತಿಯಿಂದ ದೀಪಾಲಂಕಾರಗಳಿಂದ ಭವ್ಯ ರಂಗಸಜ್ಜಿಕೆ ನಿರ್ಮಾಣವಾಗಿತ್ತು. ನಾಟಕದಲ್ಲಿ ಬರುವ ಪ್ರಮುಖ ಪಾತ್ರಗಳಾದ ಶ್ರೀಕೃಷ್ಣನಾಗಿ ರಘುಕದಂಬ, ದುರ್ಯೋಧನನಾಗಿ ವಕೀಲ ಗಿರೀಶ್, ಧರ್ಮರಾಯನಾಗಿ ಅಶೋಕ್, ಭೀಮನಾಗಿ ದಿನೇಶ್, ಅರ್ಜುನನಾಗಿ ಸುಬ್ರಹ್ಮಣ್ಯ, ವಿದುರನಾಗಿ ಡಿ ಕೃಷ್ಣ, ಕರ್ಣನಾಗಿ ಸೋಮಶೇಖರ್, ದುಶ್ಯಾಸನನಾಗಿ ಗೋಬಿ ರಾಜು, ಸೈಂಧವನಾಗಿ ದಿನೇಶ್, ಶಕುನಿಯಾಗಿ ಶಿವಲಿಂಗೇಗೌಡ, ಧೃತರಾಷ್ಟ್ರನಾಗಿ ಕಾಂತರಾಜು, ಅಭಿಮನ್ಯುವಾಗಿ ಜಯವರ್ಧನ್, ಸಾತ್ಯಕಿಯಾಗಿ ಅವಿನಾಶ್, ಭೀಷ್ಮನಾಗಿ ಪುನೀತ್, ದ್ರೋಣನಾಗಿ ರಾಮೇಗೌಡ ಬಣ್ಣ ಹಚ್ಚಿದರು.
ಪ್ರಜಾಹಿತಕ್ಕೆ. ಅಗ್ರಜ.
ಆನ್ವಿತಕ್ಕೆ ಯದುನಂದನನು ಧನಕು ಬೇರಕ ಹೋಗಿರ್ಪನೆ, ಬೇರಕ ಹೋಗಿರ್ಪನೆ. ಸಹಿಸದ ಸದಳವು ಎನಗೆ ಅಗ್ರಜ.
ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡ ಅಣತಿ ಆನಂದ್, ಚಿದಾನಂದ್, ಮಹಿಳಾ ಉದ್ಯಮಿ ಪದ್ಮಾವತಿ ಜಯರಾಮ, ಸುಂಡಳ್ಳಿ ಗ್ರಾಮ ಪಂಚಾಯ್ತಿ ಮಾಜಿ ಸದಸ್ಯ ಕೆ ಲೋಕೇಶ್, ಹಾಲಿ ಸದಸ್ಯರುಗಳಾದ ಸೋಮಶೇಖರ್, ಕಲ್ಪನಾ ಸತೀಶ್, ಮಂಜಶೆಟ್ಟಿ, ರೈತ ಮುಖಂಡ ಅಶೋಕ್, ಹ.ಓ. ಸಂಘದ ಅಧ್ಯಕ್ಷ ಗೋವಿಂದರಾಜು, ಕಾರ್ಯದರ್ಶಿ ಕೆ.ಟಿ. ಶೇಷ್ ಮುಂತಾದವರಿದ್ದರು.
ಸ್ವಸ್ತಿ ಶ್ರೀ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮೀಜಿಗಳವರ ಪಾದ ಕಮಲಗಳಿಗೆ ವಂದಿಸುತ್ತಾ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾಟಕ ಪ್ರಾರಂಭವಾಗಲಿದೆ. ಮಾಡಿದ್ರೆ ಅದು ಎಷ್ಟೊತ್ತಾಗಲಿ ಅವರು ವೇದಿಕೆ ಮೇಲೆ ಆಗಮಿಸಿ ಎಲ್ಲರಿಗೂ ಕೂಡ ಒಂದು ಪ್ರೋತ್ಸಾಹ ನೀಡುವಂಥ ಕೆಲಸವನ್ನ ಮಾಡ್ತಾರೆ. ಜೊತೆಗೆ ತಮ್ಮ ಆಸ್ಪತ್ರೆಯಲ್ಲಿ ಬರ್ತಕ್ಕಂಥ ಯಾವುದೇ ಬಡ ಕುಟುಂಬದಲ್ಲಿ ಏನಾದರೂ ಸಮಸ್ಯೆ ಇದ್ರೆ, ಸರ್ ಇವ್ರು ನಮ್ಮ ಕಡೆಯವರು ಅಂದರೆ ಸಾಕು, ಯಾವುದೇ.
ಸುನೀಲ್ ಕುಂಬೇನಹಳ್ಳಿ ಸ್ವಾಗತಿಸಿ ನಿರೂಪಿಸಿದರು.